ಏನು ಆಶ್ಚರ್ಯ ಇದು! ಹಸ್ತಿನ ಸಿಂಹಾಸನಕ್ಕೆ ಅಪಚಾರದಿಂದ ಲೆಕ್ಕ ಹಾಕಿದ್ರೆ ಕಾಶಿಯ ರಾಜ ಪ್ರತಾಪ ಸೇನ ತಕ್ಕ ಮದ್ದರಿದ್ದೇನೆ.
ಹಾ? ಹಾ? ಹಾ?
ಕರುಣಿಪತ್ತನ್ನು ಜಯರಾಳಿಸಿ.
ಹೇ, ಹೇ. ಎಂತ ಬಾಸ್ತಿ ಬರ ಸನ್ನಿವೇಶ ಪಾತ್ರ ಕಲ್ಪನೆ ಇಲ್ಲದೆ ಮಾತಾಡ್ತಾ ಇದೆ. ಎಂತ ಭೀಷ್ಮನ ನಿಂದ? ಎಂತ ಸ್ವಯಂ ಉಂಟು ಇದು? ಆದಿ ಪದೇ ಬಲಾತ್ಕಾರ ಆಗ್ತಾ ಉಂಟು. ಇವನು ಭೀಷ್ಮ ಅರ್ಥ ಒಳ್ಳೆ ಇಲ್ಲ. ಆಟದ ಬರದ ವೇಷ ಮಾಡಿದ್ಯಾ? ವಾಸ್ತವಕ್ಕೆ ಬರ.
ವಾಸ್ತವಕ್ಕೆ ಬಂದೆ. ಏ ಪಾಪ!
ಅಯ್ಯಯ್ಯಪ್ಪ, ಅಯ್ಯಯ್ಯೋ.
ಏನು ಕೋಟದ ಮಣ್ಣಂದ್ರೆ ಬಹಳ ಇಷ್ಟವೇ ನಿನಗೆ?
ಲಕ್ಷ್ಮಣಿ, ಹೆದರ್ಬೇಕಾದಿಲ್ಲ, ಹೆದರ್ಬೇಕಾದಿಲ್ಲ, ನಾನಿದ್ದೇನೆ, ಅಲ್ಲೇ ನಿಂತ್ಕೋ. ಯಾ ಪಾಪಿ ಮಕ್ಕಳೇ!
ಹೌದಾ? ನಾವು ಶಾಸ್ತ್ರ ಕುಂತಾನ ಮುಖ್ಯ ಕೇಂದ್ರದಲ್ಲಿ ಗಾಡಿ ಹೋಗುವಾಗ ಬ್ರೇಕ್ ಆಗುದಿಲ್ವಾ?
ಹೌದು.
ಅದೇನ್ ಮಾಡ್ತೀಯ ನಾನು?
ಹೌದಾ? ಎಲ್ಲಾರು ಹಿಡಿದು ಗೊತ್ತಾ? ಹೋಗು.
ನಾವು ಹೊರಗಡೆ ಹೋಗ್ಬಿಡುವ. ಸಲ ಮರೆ.
ಮನೆಗೆ ಹೋಗಿ.
ನಾವು ನಮ್ಮ ಮನೆಗೆ ಹೋಗು.
ಎಣ್ಣೆ ಹಾಕಿ.
ಜಾಗದ ಕೊಟ್ಟು ಬೇಡ.
ಹಾಕ ಮುಸುಡು ಮೇಲೆ.
ಮಾತಾಡು ಕೊಟ್ಟು ಹೋಯ್ತು ಹೋ.
ಹೌದಾ?
ನನ್ನ ಹತ್ರ, ನನ್ನ ಹತ್ರ.
ಹೌದಾ?
ನಮ್ಮ ಹತ್ರ.
ಮತ್ತೆ ನಮ್ಮ ಹತ್ರ ಇವ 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 ನಮ್ಮ ಹತ್ರ ಎಣ್ಣೆ ಹಾಕೋ ಹೇಳ್ತಾ?
ನಮ್ಮ ಎಣ್ಣೆ.
ಹೌದಾ?
ಅರ್ಥ ಉಂಟು.
ಹೌದಾ? ಇವ ಹೇಳ ನಾವು ಎಣ್ಣೆ ಹಾಕ್ಬೇಕಾ? ಇವ ಹೇಳ್ದೆ ಹೋದ್ರು ಈಗ ಒಳಗೆ ಹೋಗಿ ನಾವು ಹಾಕುದು ಎಣ್ಣೆ ಈಗ. ಸೇಮ್ ರೇಮ, ಸೇಮ್ ರೇಮ.
ನೀ ಇದ್ರೆ ನಾ ಬರುದಿಲ್ಲ.
ಸ್ವಲ್ಪ ಎಲ್ಲ ಬಾಬಾ. ಮತ್ತೆ ಅದು ಬೆಂಕಿ ಎಲ್ಲ ಹಾಕೊಂಡೆ ಕಾಸು.
ಎಲ್ಲ ಬ್ಯಾಂಕಿ ಬೆಂಕಿ.
ನಾನು ಬರುವಾಗ ಇವ್ರ ಶಬ್ದವೇ ಇಲ್ಲ. ಕಿಶುವ ಬರುವಾಗ ಜೋರ್ ಶಬ್ದ ಇವ್ರದ್ದು.
ಯಾರು ಬರುವಾಗ ಶಬ್ದ ಮಾಡಬೇಕು, ಯಾರು ಬರುವಾಗ ಶಬ್ದ ಮಾಡಬಾರ್ದು ಉಳ್ತಿದ್ ಯಾಕೆ ಇಲ್ಲಿ?
ನಂಗೆ ಬೇಡ, ಶಬ್ದ ಬೇಡ ಬಿಡಿ.
ಹಾಗೆ 10 ಮಂದಿ ಬರ್ತಾ ಹೋಗ್ತಾ ಇರ್ತಾರೆ.
ನಂಗೆ ಯಾಕೆ ಶಬ್ದ?
ಅದೇ.
ಹ? ಬೇಡ ಬಿಡಿ.
ನೀವು ಬರುವಾಗಲೇ ಶಬ್ದ ಆಗ್ತದೆ.
ಅದು ಗುಟ್ಟು ಅದು. ಹಾ, ಹಾ.
ಏ ವಿಧಿಯೇ, ನನ್ನ ಪಾಲಿಗೆ ಕೂಲಿಯಾದಯ, ಕೂಲಿಯಾದಯ.
ಅಣ್ಣ ಥು, ಸಾಕು. ಈ ರೀತಿ ಸೆಕೆ ಬೀಳ್ತಾ ಉಂಟು, ಒಂದಿನ ಚಳಿ ಒಂದಿನ ಸೆಕೆ ಮರೆ. ವಾರಗಟ್ಲಿ ಸ್ನಾನ ಮಾಡದೇ ಇದ್ರೆ ಕೂರಿ ಆಗ್ತದೆ, ಮತ್ತೆ ಎಂತ ಆಗ್ತದೆ? ಹೋಗು ಹೋಗು, ಸ್ನಾನ ಮಾಡ್ಕೊ ಅಲ್ಲಿ. ನೀವು ಒಳ ಬಂದವಾಗ ಗೊತ್ತಾಯ್ತು ಒಂದ್ ಜೊತೆ ಗುಮ್ಮು ವಾಸನೆ ಬಂತು ಅಲ್ಲನ?
ಇದ ಹಾಗೆಲ್ಲ ಭಾಗತ್ರ ಹೋದಲ್ಲೆಲ್ಲ ಸರಿಯಾಗಿ ನೀರು ಸಿಕ್ಕರೆ ಇಲ್ಲ, ಸಿಹಿ ಸಿಕ್ಕದೋದ್ರೆ ಅಂತ ಮಾಡೋದು? ನಾನು ಹೆಚ್ಚಿಗೆ ದಿವಸ ಮಂತ್ರವೇ ಸ್ನಾನ ಮಾಡೋದು, ಮಂತ್ರ ಸ್ನಾನ.
ಯಾಕೆ ಮರೆ ಆ ಮರ್ಯಾದೆ ತಕ್ಕಳತ ಹೇಳ್ಕೊಂಡೆ? ಸರಿ ಬಿಡು, ಅದಲ್ಲ.
ಹಾ.
ವಿಧಿ ನನ್ನ ಪಾಲಿಗೆ ಕ್ರೂರಿಯಾದನೆ.
ಆದನೆ ಆದನೆ.
ಅಲ್ಲ, ಅದು ಸುಳ್ಳಲ್ಲ, ನಿನಗೆ ಎಂತ ಹಾಗಾಯ್ತಾ?
ಏನ್ ಮಾಡುವ ಹೇಳಿ ಭಾಗವತ್ರೆ?
ಅಳ್ಬೇಡ ಅಳ್ಬೇಡ, ನೀನು ಒಂದು ಮಾತಾಡು.
ಪರಿಸ್ಥಿತಿ ಹಾಗುಂಟು, ಅಳು ಸಂದರ್ಭ ಈಗ.
ಎಂತ ಇದ್ದ?
ಪ್ರೀತಿ ಪ್ರೇಮದಲ್ಲಿ ಬಿದ್ದೆ, ಎದ್ಕೊಳ್ಳಿಕ್ಕಾಗದೆ ಒದ್ದಾಡ್ತಾ ಇದ್ದೆ.
ಅಲ್ಲ, ಅದಕ್ಕೆ ಬಿದ್ದ ಮೇಲೆ ಹೇಳಲಿಕ್ಕೆ ಆಗ್ತದೆ, ನಾವು ನೀವು ಹೊಣದಲ್ಲಿ ಇರುದೇ.
ಪ್ರಯತ್ನ ಮಾಡ್ತಾ ಇದ್ದೇನೆ.
ಹಾ.
ರಾಜ್ಕುಮಾರಿ ರಾಜೇಶ್ವರಿಯನ್ನ ಪ್ರೀತಿ ಮಾಡ್ತಾ ಇದ್ದವ ನಾನು.
ಈ ವಿಚಾರ ಅವಳಿಗೂ ಮತ್ತು ಅವಳ ಮನೆಯವರಿಗೆ ಗೊತ್ತುಂಟಾ?
ದೇವರನ್ನ ಯಾರಿಗೂ ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತುಂಟು.
ಗೊತ್ತಿಲ್ಲ, ಇದೊಂದು ಒಳ್ಳೇದಾಯ್ತು.
ಯಾಕೆ ಭಾಗವತ್ರೆ?
ಕೆಲವು ಶ್ರಾದ್ದ ಆಗ್ತಿತ್ತು ಇಷ್ಟೊತ್ತಿನಿಂದ, ಮುಖಪುಟದಲ್ಲಿ ಬರ್ತಿತ್ತು.
ಅಲ್ಲ ಅಲ್ಲ, ಮುಖಪುಟದಲ್ಲಿ ಬರೋದಾಯ್ತಲ್ಲ.
ಹಾ.
ಈಗ ನೀವು ಆ ದೃಷ್ಟಿಯಲ್ಲಿ ಯೋಚನೆ ಮಾಡುವುದು ಯಾಕೆ? ಇನ್ನೊಂದು ದೃಷ್ಟಿಯಲ್ಲಿ ಯೋಚನೆ ಮಾಡಬಹುದಲ್ಲ.
ಅದು ಯಾವ ದೃಷ್ಟಿ ಅದು?
ರಾಜ್ಕುಮಾರಿ ರಾಜೇಶ್ವರಿಗೆ ಈ ವಿಷಯ ಗೊತ್ತಾಯ್ತು ಅಂತ ಆದ್ರೆ ಈ ಪ್ರಪಂಚದಲ್ಲಿ ನನ್ನನ್ನು ಪ್ರೀತಿ ಮಾಡುವಂತ ಮಹಾತ್ಮ ಒಬ್ಬ ಇದ್ದಾನೆ ಎನ್ನುವುದಾಗಿ ತಿಳ್ಕೊಂಡು ಓಡಿ ಬಂದು ನನ್ನನ್ನು ತಪ್ಕೊಂಡಿದ್ರೆ,
ಅವಳ ಹಣೆಯಲ್ಲಿ ಬರೆದ ಪ್ರಾರಬ್ಧ ಕರ್ಮಕ್ಕೆ ಯಾರು ಹೊಣೆ ತಮ್ಮಯ್ಯ?
ನಾವೆಲ್ಲ ಪ್ರೀತಿ ಪ್ರೇಮ ಮಾಡಿದ್ರೆ ಹಣೆ ಬರ, ಏನ್ ಮಾಡ್ಲಿಕ್ಕೂ ಆಗುದಿಲ್ಲ ಭಾಗವತ್ರೆ.
ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ವಿಷಯ ಅದಲ್ಲ, ಇದೀಗ ಬಂದಂತಹ ಸುದ್ದಿ ರಾಜ್ಕುಮಾರಿ ರಾಜೇಶ್ವರಿಯನ್ನ ಶೋಧನನಿಗೆ ಕೊಟ್ಟು ಮದುವೆ ಮಾಡುವುದೆನ್ನುವುದಾಗಿ ತೀರ್ಮಾನಿಸಲಾಗಿದೆ ಲಾಗಿದೆ.
ಹಾ, ಏನಂತೆ? ಆಹಾ ಆಹಾ, ಎಂತ ಸಂತೋಷದ ವಿಚಾರ. ಯಾವಾಗ ಮದುವೆ? ಸದ್ಯದಲ್ಲಿಯಾ?
ಹೌದಾ?
ಏ, ನಾನು ನೀನು ಹಬ್ಬ, ನೀವೊಂದು 25 ಹಾಕು. ಹಾ
ಯಾರೇ ಇವರ 70 ಹಾಕುವ ಇವರ?
ಹಾ,
ಅಯ್ಯಪ್ಪ, ಒಳ್ಳೆ ಜನರು ಸುದ್ದಿ ಹೇಳಿರಿ ನೀವು.
ಎಂತಾಯ್ತು?
ಅಲ್ಲ, 70ಲ್ಲ ಹಾಕುದಿಲ್ಲ, ಹಾಕುದಿದ್ರೆ ಒಂದು 20 ಹಾಕ್ಬೋದು, 20,000 ತೊಂದರೆ ಇಲ್ಲ.
ಹೇಗೆ?
ಅವ್ರ ಹತ್ರ ಒಂದು 70 ಹಾಕಂಡ 50 ಇವನೇ ಕಿಸಿಲ್ ಹಾಕಂಡ ಅದ್ರಾಗ 20 ಹಾಗೆ ಕೊಡ್ಬೋದು ಇವನ.
ಹಾ, ಹೌದಾ? ಹಾ, ಇಲ್ಲ ಇಲ್ಲ, ಎಂತ?
ಅಯ್ಯಪ್ಪ, ಅವನ ವಿಷಯ ಗೊತ್ತಿಲ್ಲ ನಿಮ್ಗೆ. ಈ ಮಕ್ಕಳು ಏನಾದ್ರು ತಿಂಡಿ ತಿಂತಿದ್ರೆ ಸಾಕು, ಅಲ್ಲಿ ಹೋಗೋದು, ಅವನೊಂದು ಅವ್ರಿಗೆ ಹೆದರ್ಸೋದು, ಕಣದೇ ತಿಂಡಿ ಅದ ಇತ್ಕೊಂಬತ್ತ ಅಷ್ಟು ಸಣ್ಣ ತಿನ್ಕೊಂಡು ಬನ್ನ ಮತ್ತೆ ಹೋದ ಉಳಿದವ್ರ ನಡ ಗಂಡು ಒಳ್ಳೆ ತಿಂಡಿ ತೆಗೆದುಕೊಂಡು ಅಂತ ಮತ್ತೆ ಉಳಿದವ್ರಿಗೆ ಹೇಳುದು. ಅಲ್ಲಿ ಧರ್ಮ ತಿಂಡಿ ಬರ್ಲಿಕ್ಕಿಲ್ಲ, ಇವನೇ ಯಜಮಾತನಿಗೆ ಹಾ ಅದ ಬರ್ಲಿ, ಇಲ್ಲಿ ತಿಂಡಿ ಇಲ್ಲಿ ಬರ್ಲಿ, ಅದು ಬರ್ಲಿ. ಅಯ್ಯಪ್ಪ ಅಂತ ಕುಳ್ವಾರ ಇವ.
ಹ್ಮ್,
ಒಳ್ಳೆ ಜನರ ಹೆಸರು ಹೇಳಿರಿ ನೀವು, ಅದೆಲ್ಲ ಬೇಡ ಬಿಡಿ.
ಬಿಡಿ, ಈಗ ನೀವೆಂತ ಮಾಡ್ತೀರಿ?
ಅದಲ್ಲ ವಿಷಯ, ಅಲ್ಲಿಗೆ ಬಂತು.
ವಿಷಯ ಎಲ್ಲಿ ಬಂತೆ?
ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನನಗೆ ದಾರಿ ತೋರಿಸುವಂತ ಮಹಾತ್ಮರು ಈ ಪ್ರಪಂಚದಲ್ಲಿ ಯಾರು ಇಲ್ಲದೆ ಹೋದ್ರೆ, ಶಿವನೇ, ಶಂಕರನೇ, ಶಂಭೋ ಹರ ಹರ ಮಹಾದೇವ, ಗೋವಿಂದ ಮುಕುಂದ.
ಆ ಹಾ, ಇಲ್ಲಿ ನೋಡು, ಇಲ್ಲಿ ನೋಡು, ನಿನ್ನ ಯೋಗ ಶಿಲೆಯಿಂದ ಕಮಲ ಅರಳಿತಲ್ಲ ಮರೆಯ.
ಏನಾಯ್ತಪ್ಪ?
ಇದು ಒಂದು ಮಂಗ ಮಾರನ್ನ, ಎಲ್ಲಿ ಹೋದ್ರು ಎದುರುಗಡೆ ಬಂದು ಸಾಯುದತ್ಲಾಗೆ.
ಇದೊಂದು ಪೆಂಗ, ಇದು ಹುಚ್ಚರಾಗಿ ಮಾತಾಡ್ತಿರ್ತದೆ. ಸ್ವರ್ವೇ ಮುಗುದ ಅದೇ ಭಯ ಆಗ್ತದೆ. ಮತ್ತೆ ಮತ್ತೆ ಎಷ್ಟು ಬಾರಿ ಹೇಳದೆ. ಹಾ.
ನನ್ನ ವಿಷಯ ನಿನಗೆ ಗೊತ್ತಿಲ್ವೇನೋ?
ಏನಾಯ್ತ?
ಪ್ರೀತಿ ಮಾಡ್ತಿದ್ದ ವಿಷಯ ರಾಜ್ಕುಮಾರ್ ರಾಜೇಶ್ವರಿಯನ್ನ.
ಹೌದು.
ಏನ್ ಮಾಡೋಣ ಹೇಳು?
ಹಾ.
ಇದೀಗ ಬಂದಂತ ಸುದ್ದಿ.
ಯಾವುದು?
ರಾಜ್ಕುಮಾರಿ ರಾಜೇಶ್ವರಿಯನ್ನ ಶೋಧನೆ ಕೊಟ್ಟು ಮದುವೆ ಮಾಡುವುದೆನ್ನುವುದಾಗಿ ನಿಶ್ಚಯಿಸಲಾಗಿದೆ, ಲಾಗಿದೆ.
ಹಾ. ಲಾಗಿದೆ, ಲಾಗಲಿಲ್ಲಲ್ಲ.
ಲಾಗ್ಲಿಲ್ಲ.
ಅದಕ್ಕೆ ಬುದ್ಧಿವಂತಿಕೆ ಬೇಕು ಅಂತ ಹೇಳುವುದು.
ಹಾ.
ಈಗ ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಬಿಟ್ಟರೆ ಮದುವೆ ಆಗಿದೆಯಾ?
ಇಲ್ಲ ಅಣ್ಣ.
ಮಾರಾಯ, ಮದುವೆ ಮಂಟಪದಿಂದಲೇ ಎದ್ದೋದು ಪ್ರಕರಣ ಎಷ್ಟೋ ಉಂಟು.
ಹಾ.
ದೊಡ್ಡ ಕಥೆ ಇದು.
ಅಂದ್ರೆ?
ನೋಡಿ, ವಿಚಾರ ಮಾಡು.
ಹಾ.
ಅವ ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ.
ಹೌದು.
ನೀನ್ ಪ್ರೀತಿ ಮಾಡ್ತಾ ಇದ್ದೀಯಾ?
ಹೌದು.
ನಾನ್ ಬಿಡುವುದಿಲ್ಲ.
ಯಾವನೇ ನಾ ಮದುವೆ ಆಗ್ಬೇಕು ಅಂತ ಇಷ್ಟೊತ್ತು ಬಗ್ಗೆ ನಾ ಬಿಡಿದಿಲ್ಲ.
ಅವ ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ.
ಹೌದು.
ನೀನ್ ಪ್ರೀತಿ ಮಾಡ್ತಾ ಇದ್ದೀಯಾ?
ಹೌದು.
ನಾನ್ ಬಿಡುವುದಿಲ್ಲ.
ಯಾವುದಕ್ಕೆ ಬಿಡುವುದಿಲ್ಲ?
ಮದುವೆ ಆಗೋರು ಯಾರು?
ಶೋಧನ.
ಅದೇ ಬಿಡುವುದಿಲ್ಲ ಅಂತ ಹೇಳಿ.
ಹಾ, ಅಷ್ಟು ಮಾಡು.
ನೀನೀಗ ಅವಳನ್ನು ಪ್ರೀತಿ ಮಾಡ್ತಾ ಇದ್ದೀಯ, ಹೌದು.
ಹೌದು.
ನೀನು ಪ್ರೀತಿ ಮಾಡಿದ ವಿಷಯ ಅವಳಿಗೆ ಗೊತ್ತುಂಟಾ?
ದೇವರನ್ನ ಗೊತ್ತಿಲ್ಲ ಅಣ್ಣ.
ಅವಳನ್ನು ಪ್ರೀತಿ ಮಾಡ್ತಾ ಇದ್ಲಾ?
ಗೊತ್ತೇ ಇಲ್ಲ.
ಅದಕ್ಕೆ ಒಮ್ಮುಖ ಪ್ರೀತಿ ಆಗ್ಬಾರ್ದು ಅಂತ ಹೇಳುದು.
ಅದಕ್ಕೆ
ಅವಳು ನಿನ್ನ ಪ್ರೀತಿ ಮಾಡ್ತಿದ್ದಾಳೆ ಅಂತ ಗೊತ್ತಾಗ್ಬೇಕು ಅಂತ ಆದ್ರೆ ಒಂದು ಘಟನೆ ನಡಿಬೇಕೀಗ.
ಹಾ. ಏನ್ ಹೇಳು?
ಅದು ಖರ್ಚಾಗ್ತದೆ.
ಖರ್ಚಾಗಲ್ಲ, ಹೇಗೂ ಸಾಲ ಮಾಡಿದೆ, ಮತ್ತೆ ಸಾಲ ಮಾಡಿದ್ರೆ ಆಯ್ತು ಅಷ್ಟೇ. ಎಂತ ಸೂಡು ಬೇಡ.
ಅಷ್ಟೇ ಅಲ್ಲ, ದೊಡ್ಡ ವಿಷಯ ಅಲ್ಲ.
ಹಾ.
ಈಗ ನಾನು ವ್ಯವಸ್ಥೆ ಮಾಡ್ತೇನೆ ಅದಕ್ಕೆ.
ಮಾಡು ಮಾಡು.
ಯಾರಲ್ಲಿ ದಾಂಡಿಗರು?
ದೊಡ್ಡಗರು. ಮೋಸಿ ತಿನ್ಕ ಬಂದ ಬಾಯಿ ನೋಡ ಒಂದೆ.
ಏ, ಅವ್ರು ಇರುವುದಲ್ಲ ಹಾಗೆಯಾ ದಾಂಡಿಗರವರು.
ಹಾ ಹಾ
ಯಾಕಪ್ಪ ನಮ್ಮನ್ನು ಕರೆಸಿದ್ದು? ಏನಾಗಬೇಕು ನಮ್ಮಿಂದ?
ಓ
ಏ, ಅವ್ ಯಾರು ಮಾರ? ಯಾವ ಮಾತಾಡಿದ್ರು ಬಡ್ಡಿ ಬಂಗಾರಪ್ಪ ಮಾತಾಡ್ದಾಗಿತ್ತಲ್ಲ.
ಏ, ಅವನ್ ಸುದ್ದಿಗೆ ಹೋಗ್ಬೇಡ, ಬಹಳ ಅಪಾಯಕಾರಿ ಅವ.
ಎಂತ? ಅಬ್ಬಾ.
ಹೆಚ್ಚು ಮಾತಾಡಿದ್ರೆ ಮುಗಿಸ್ಬಿಡ್ತೇನೆ, ಜಾಗ್ರತೆ.
ಮುಗ್ಸಿದ್ರೊಳಗೊಂದ್ ಚುರುಕಂದ್ರ ಅವ ಅಡ್ಡು ಹೊದ್ದೊಂದು ಕಾಣ್ತದೆ,
ಹಾ.
ಹಾ, ಹೌದಾ?
ಮುಗಿಸಿ ಬಂದೇ ಬಿಡ್ತ. ಒಂದ್ ಹಪ್ಪಳ ಅಡ್ಡಾರ್ ಸಾಕು ಅವನಿಗೆ.
ಹೌದಾ?
ಯಪ್ಪ, ಭಯಂಕರ ಚುರುಕವ, ಅಪಾಯಕಾರಿ, ತೆಗೆದೇ ಬಿಡ್ತಾ ಅಂತ.
ಬಾರಿ ಬೀದಿ ಅಡ್ಡಿಲ್ಲ ಇರ್ಲಿ. ಹಾ ಹಾ ಹಾ.
ದಾಂಡಿಗರು ಹಣವನ್ನು ಪಡೆದು ಹೇಳಿದ ಕೆಲಸವನ್ನು ಮಾಡುವವರು. ನೀವು ಕೇಳಿದಷ್ಟು ಹಣ ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ.
ಹೌದಾ?
ನಾವು ಹೇಳಿದ ಕೆಲಸ ನೀವು ಮಾಡ್ಬೇಕು.
ಮಾಡ್ತೇವೆ.
ಸರಿಯಾಗಿ ಆಲೋಚನೆ ಮಾಡಿ ಹೇಳುವುದನ್ನ ಸನ್ನಿವೇಶ ಕಲ್ಪನೆ ಮಾಡ್ಕೊಳ್ಳಿ. ರಾಜಕುಮಾರಿ ರಾಜೇಶ್ವರಿ ದಾರಿಯಲ್ಲಿ ಬರ್ತಾ ಇರ್ತಾಳೆ. ನೀವು ಆವಾಗ ನೀವು ಮೂವರು ಹೋಗಿ ಅವಳನ್ನು ಅಡ್ಡಾಯಿಸಬೇಕು. ಅಡ್ಡಾಯಿಸುದು ಮಾತ್ರ ಅಲ್ಲ, ನೀವು ಮೂವರು ಸೇರಿ ಅವಳನ್ನು ಬಲಾತ್ಕಾರ ಮಾಡ್ಬೇಕು.
ಮಾಡ್ತೇವೆ ನಾವು.
ನೀವು ಬಲಾತ್ಕಾರ ಮಾಡಿದ ಮೇಲೆ ಇವ ಮದುವೆ ಆಗ್ತಾನೆ, ಆಯ್ತಾ?
ಆಗ್ಲಿ ಅವ.
ನಾನು ಏನೋ ದೊಡ್ಡ ವಿಷಯ ಹೇಳ್ತಾನೆ ಅಂತ ನೋಡಿದೆ. ನಾನು ಮದುವೆ ಆಗ್ಬೇಕು ಅಂತ ಇದ್ದೇನೆ, ಇವರು ಮೂರು ಜನ ಹೋಗಿ ಮೊದಲು ಬಲಾತ್ಕಾರ ಮಾಡುದಂತೆ, ಆಮೇಲೆ ನಾನು ಹೇ ನಿನ್ನ ಕಟ್ಕ ಕೋಳಿ ಪಡಿಯ ಮನೆ ಹೋಗತ್ತೆ.
ಏ ಹುಚ್ಚ, ನಿನಗೆ ಅರ್ಥವೇ ಆಗ್ಲಿಲ್ವಾ?
ಏತೆ?
ನಾ ಹೇಳಿದ್ದೇನು?
ಏನು? ಹ.
ಹೇಳುವಾಗ ಸರಿಯಾಗಿ ಗ್ರಹಿಸಿ ಸನ್ನಿವೇಶವನ್ನು ಕಲ್ಪನೆ ಮಾಡಿಕೊಳ್ಳಿ.
ಹ. ಹ.
ಸನ್ನಿವೇಶ ಅಂದ್ರೆ ಏನು?
ನಟನೆ.
ನಟನೆ ಅಲ್ಲ, ನಟನೆ.
ಹ ಹ.
ಈಗ ಹೇಗೆ ಗೊತ್ತುಂಟಾ? ಇದು ಹೊಡೆಯುವುದು,
ಹ್ಮ್.
ಹೊಡೆಯುವುದು ಬೇರೆ, ಹೊಡೆದಾಗ ಮಾಡುವುದು ಬೇರೆ. ಸನ್ನಿವೇಶ ಅಂದ್ರೆ ಅದು.
ಹ್ಮ್.
ಈಗ ಬಲಾತ್ಕಾರವೇ ಮಾಡುವುದಲ್ಲ, ಬಲಾತ್ಕಾರ ಮಾಡ್ಲಿಕ್ಕೆ ಮುಂದಾಗುವುದು ನಟನೆ.
ಹಾ, ಮುಂದಾಗೋದು. ಹಾ ಹಾ
ಅಷ್ಟೊತ್ತು ನೀನು ಹೋಗಿ ತಡಿಬೇಕು.
ಹಾ, ಅಷ್ಟೊತ್ತಿಗೆ ಅಣ್ಣರು ಬರ್ತಾರೆ. ಅಣ್ಣರು ಅಣ್ಣರು ಅಣ್ಣರು.
ಯಾರ?
ಯಾರು ಹೇಳಲ್ಲ, ಅವನು ಹೇಳ್ಕೊತಿರ್ತಿದ್ದ. ಹಾ, ಹಾಗೊಂದು ತಡಿತಾನೆ.
ಹಾ ಹಾ, ಹಾ, ಹೊಡೆತ ಮಾಡೋದಷ್ಟೇ.
ತಡೆದು ಮಾತ್ರ ಅಲ್ಲ, ಅವನು ನಿಮಗೆ ನಾಲ್ಕು ಹೊಡೆದಾಗ ಮಾಡ್ತಾನೆ. ಮತ್ತೆಲ್ಲಿ ಹೊಡೆದಿಲ್ಲ ಅವ. ಹಾ, ವಿಷಯ ಹೊಡೆದಾಗ ಮಾಡ್ತಾನೆ.
ಓದಿಲ್ಲ ಅಂತ ಸುಮ್ಮನೆ. ಹಾ,
ಅವನು ಹೊಡೆದಾಗ ಮಾಡ್ದ ಅಂತೇಳಿ ನೀವು ಪ್ರಾಮಾಣಿಕ ಕೆಲಸ ಮಾಡಿ ತಕೊಂಡ ಹಣಕ್ಕೆ ನ್ಯಾಯ ಕೊಡಿ.
ಆಯ್ತು.
ಅದು ಇವತ್ತುಂಟು ನಮ್ಮಲ್ಲಿ.
ಹಿಂದೆ ಮುಂದೆ ನೋಡ್ಬೇಡಿ, ಮುಸುಡು ಮುಸುಡು ಕೊಡಿ ಅವನಿಗೆ.
ಆ
ಅಷ್ಟು ಮಾಡಿಯೇ ಬರ್ತೇವೆ.
ಹಾ ಹಾ ಹ್ಮ್.
ಈಗ ನಿನ್ನ ಆಸೆ ಈಡೇರಿಸ್ತೇನೆ ನಾನು. ಅಲ್ಲಿ ಹೋಗಿ ಪೆಟ್ಟು ತಿನ್ನೋ ಬದಲು ಇಲ್ಲೇ ಇದ್ರೆ ಇಲ್ಲೇ ನಾಲ್ಕು ಹೊಡಿಲಿಕ್ಕೆ ಹೇಳ. ಹೇಗಿದ್ದೆ ನೀನು?
ಏ ಹುಚ್ಚ, ಇಲ್ಲಿ ಬಾಯಲ್ಲಿ. ಸನ್ನಿವೇಶ ಮಾರ್ಮಿಕವಾಗಿ ಬರಬೇಕು, ಆಲೋಚನೆ ಮಾಡು.
ಹಾ ಹಾ, ಆಯ್ತಾಯ್ತು.
ನಿನಗವ್ರು ಹೊಡೆದಾಗ ನೀ ಬೀಳ್ತೀಯ, ಮತ್ತೆ ಹೇಳ್ಬೇಕು, ಮತ್ತೆ ಹೊಡೆದಾಗ ಮಾಡ್ಬೇಕು.
ಹಾ ಹಾ ಹಾ,
ನೀವು ಮಾತ್ರ ರಕ್ತ ಬರೋರು ಹೊಡಿಬೇಕು.
ಅಷ್ಟು ಮಾಡ್ತೇವೆ ಬಿಡಿ. ಕತ್ತಿ ಉಂಟಲ್ಲ ಕೈಲಿ, ಇಲ್ಲೇ ಕಡಿಲಿಕ್ಕೆ ಹೇಳ. ಇವ್ ಯಾವನೇ ಹಾಗೆ.
ಹುಚ್ಚ, ಸನ್ನಿವೇಶ ಮಾರ್ಮಿಕ.
ಹಾ ಹಾ ಹಾ
ಹಾಗೆ ರಕ್ತ ಬರ್ತಾ ಇದ್ರೆ ಆ ಕಡೆಯಿಂದ ಅವಳಿಗೇನಾಗ್ತದೆ?
ಹಾ ಹಾ
ನನ್ನ ಮಾನ ಪ್ರಾಣ ಉಳಿಸ್ಲಿಕ್ಕೆ ಈತ ರಕ್ತವನ್ನೇ ಚೆಲ್ತಾ ಇದ್ದಾನೆ, ನಿಜವಾಗಿ ಗಂಡ ಆಗ್ಬೇಕು ಬರ್ಬೇಕಾದ್ದು ಇವ ಬಿಟ್ರೆ ಪ್ರಪಂಚದಲ್ಲಿ ಮತ್ತೆ ಯಾರು ಅಲ್ಲ ಎನ್ನುವ ಕಲ್ಪನೆ ಒಳಗೆ ಬರ್ತದೆ, ಪ್ರೀತಿ ಹುಟ್ಟುತ್ತದೆ.
ಹಾ ಆಹಾ ಹಾ ಹಾ, ಹೌದಾ? ಅಯ್ಯಯ್ಯೋ, ಅಷ್ಟೊತ್ತಿಗೆ ಅವಳಿಗೊಂದು ಪದ್ಯ, ಒಳ್ಳೇದೊಂದು ಪದ್ಯ ಇರ್ಲಿ.
ಎಂತ
ಎನ್ನ ಮಾನವ ಕಾಯ್ದ ಪುಣ್ಯಾತ್ಮ ಇವನು ಸಾಯಿದ ತಿನ್ನ ತಾಗಡ್ದಿತ್ತ ಸರಿಯಲ್ಲ.
ಒಂದ್ ಕೆಲಸ ಮಾಡು, 15,000 ಕೊಡು, ಇವ್ರು ಮೂರು ಜನ ಕಳಿಸ್ತೇನೆ.
ಒಳ್ಳೆ ಪದ್ಯ ಇರ್ಲಿ. ಹಾ,
ಎಂತಗ
ಅಲ್ಲ, ಅಲ್ಲಿ ಒದ್ದಳ್ಳಿ ಜನ ಬೇಕಲ್ಲ, ಮತ್ತೆ
ಎಂತ ನಮ್ದು ಬಲಾತ್ಕಾರ ಗಾನವ ಪೂರ
ಅದು ಕಡೆ ಬರ್ತದೆ ಅವರ, ಅದೇ ಕೆಲಸ ಅವರಿಗೆ.
ಅದೇ ಎಂತ ಹೇಸಿಗೆ ಮಾತಾಡ್ತೀರಿ ಮರ ನೀವು?
ಮಂಗಯನ ಮದುವೆ ಕರ್ಸವ್ರನ್ನ.
ಇದು ಬರ್ಲಿಲ್ಲ. ಮದುವೆಗೆ ಬರ್ಲಿ.
ಹಾಗೆ ಹಾಗೆ ಮಾಡ್ಬೇಕು. ಇಷ್ಟು ಮಾಡ್ಲಿಕ್ಕೆ ನೀವು ಎಷ್ಟು ತಗೊಳ್ತೀರಿ?
ಎಷ್ಟೋ?
ಹಣ ತಗೊಳ್ಳೋ ವಿಷಯದಲ್ಲಿ ಒಡೆದಿರೋ ಹೇಳ್ರ.
42,000.
42,000 ಹೊಡೆದಿರ.
ಈಗ 42 ಹೆಚ್ಚಾಯ್ತು.
ಹಾ,
ಒಂದು 40 ಮಾತಾಡ, ನಾಳೆಗೆ 2,000 ನಂಗೆ ನಿಂಗೆ ಖರ್ಚು ಬೇಕಾ?
ನೀ ಎಲ್ಲಿ ಖರ್ಚು ಮಾಡಿ ಅಂತ ಹೇಳಿ ನೋಡುವಾಗಿದ್ರೆ, ನೀ ಎಲ್ಲಿ ಧರ್ಮ ಖರ್ಚು ಮಾಡಿದ ನೀನು? ದಿವಸ ಇನ್ನೊಬ್ರದ್ದು ಅಂತ ತಕ್ಕ ಸಾಹಿತ್ಯ ಬಿಟ್ರೆ ಒಂದು ಆಣೆ ಖರ್ಚು ಮಾಡಿದ್ರೆ ಮತ್ತೆ ಅಂಗಡಿ ಕಟ್ಟಿ ಕಡೆ ಹಣೆ ಬರಕ್ಕೆ ನಿನಗೆ ರಾಜ್ಕುಮಾರಿ ಬೇಕು ಹೇಳುತ್ತೆ, ಖರ್ಚು ಮಾಡ್ಲಿಕ್ಕೆ ಆಗುದಿಲ್ವಾ?
ಆಯ್ತು ಆಯ್ತು, 42 ಅಲ್ಲ ಬಂತು.
42,000 ಅಲ್ಲ.
ಹಾ,
ಹಾ, ಕೊಡ್ತಾನೆ, ಪ್ರಶ್ನೆ ಇಲ್ಲ. ಈಗ ನೀನು ನಾಳೆ ಹೇಗೆ ಹೊಡೆಯುವುದು ಅಂತೇಳಿ ಒಂದು ತರಬೇತಿ ತಗೋ, ತಾಲೀಮ್ ತಾಲೀಮ್.
ಇದು ತಾಲೀಮ್ ತಾಲೀಮ್.
ಮಂಡಿ ಪೆಟ್ಟಾಗೋಯ್ತು ಅವನಿಗೆ.
ಹಾ
ಒಳ್ಳೇದೇ ಆಯ್ತು, ಇಂಥದ್ದು ಬೇಕು ನಮಗೆ.
ಹಾ
ಹಾಗಂತ ಅವ ಪ್ರಾಮಾಣಿಕ, ಆಡಿದ ಮಾತು ತಪ್ಪುದಿಲ್ಲ.
ಹಾ ಸರಿ
42,000 ಸಾಲ ಮಾಡಿರೋ ತಂದು ಕೊಡ್ತಾ.
ಸರಿ,
ಆದ್ರೆ ನೀವು ಮಾತ್ರ ಅವ್ನು 42 ಕೊಟ್ರೆ ನಾನು 8,000 ಹೆಚ್ಚು ಕೊಡ್ತೇನೆ.
50 ಆಯ್ತು.
ಅಲ್ಲಿ 50,000 ಆಯ್ತು.
ಹಾ ಹಾ ಮಾಡ್ತೇವೆ ಬಿಡಿ.
ಹಿಂದೆ ಮುಂದೆ ನೋಡ್ಬೇಡಿ, ಮೊಸುಡು ಮುಸುಡಿ ಕೊಡಿ. ಯಾಕೆ ಗೊತ್ತಾಯ್ತಾ?
ಉಪವನದಿ ನಡೆದರು ನಿರರಾಗ ಬಾಲೆಯನ್ನಡಿಸಿ ಮರಕಟಾರಿ
ರಾಜ್ಕುಮಾರಿ, ಹೆದರ್ಬೇಕಂತಿಲ್ಲ, ಬೆದರ್ಬೇಕಂತಿಲ್ಲ, ನಾನಿದ್ದೇನೆ, ಅಲ್ಲೇ ನಿಂತ್ಕೋ.
ಯಾ ಪಾಪಿ ಮಕ್ಕಳೇ,
ಏನ್ ಮಾಡ್ತಾ ಇದ್ದೀರಾ?
ಬಲಾತ್ಕಾರ.
ಹೆಣ್ಣಿನ ಮೇಲೆ ಬಲಾತ್ಕಾರವೇ? ನಾನಿರ್ಬೇಕಾದ್ರೆ ನೀವು ಮಾಡುದನ್ನದೇ
ಇಷ್ಟು ವರ್ಷ ಇದೇ ಮಾಡುತ್ತ ನೀನು?
ಅದಲ್ಲ. ಈಗ 42,000 ಕೊಟ್ಟಿದ್ದೆ, ಹೊಡೆದಂಗೆ ಮಾಡ್ತಾ ಇದ್ದೀನಿ.
ಪರಮ ಭೀಕರ ಕದನ ನಡೆಯುತ್ತಿದೆ. ಬರದಿ ಭೀಷ್ಮನ ತಿರುಗಿ ಬಂದನ ವಾಸುಕಿ.
ಏನು ಆಶ್ಚರ್ಯ ಇದು! ಹಸ್ತಿನ ಸಿಂಹಾಸನಕ್ಕೆ ಅಪಚಾರದಿಂದ ಯಾರೋ ಲೆಕ್ಕ ಹಾಕಿದ್ರೆ ಕಾಶಿಯ ರಾಜ ಪ್ರತಾಪ ಸೇನ ತಕ್ಕ ಮದ್ದರಿತೇನೆ ಕರುಣಿಪ್ಪತ್ತನ್ನು ಜಯರಾಣಿಸಿ.
ಎಂತ ಬಾಸ್ತಿ ಬರ ಸನ್ನಿವೇಶ ಪಾತ್ರ ಕಲ್ಪನೆ ಇಲ್ಲದೆ ಮಾತಾಡ್ತಾ ಇದೆ. ಎಂತ ಭೀಷ್ಮನ ನಿಂದ ಎಂತ ಸ್ವಯಂ ಉಂಟು ಇದೆ ಆದಿ ಪದೇ ಬಲಾತ್ಕಾರ ಆಗ್ತಾ ಉಂಟು. ಇವನು ಭೀಷ್ಮ ಅರ್ಥ ಒಳ್ಳೆ ಇಲ್ಲ ಆಟದ ಮಾಡಿದ ವೇಷ ಮಾಡಿದ್ಯಾ? ವಾಸ್ತವಕ್ಕೆ ಬರ.
ವಾಸ್ತವಕ್ಕೆ ಬಂದೆ.
ಅಯ್ಯಯ್ಯಪ್ಪ, ಅಯ್ಯಯ್ಯೋ.
ಏನು ಕೋಟದ ಮಣ್ಣಂದ್ರೆ ಬಹಳ ಇಷ್ಟವೇ ನಿನಗೆ?
ಅಯ್ಯಯ್ಯೋ.
ಯಾಕೆ ಮುಂತಿದ್ದಿದ್ದಿಲ್ಲ ಹೇಳ
ಅಯ್ಯೋ ಅಯ್ಯಯ್ಯೋ, 42,000 ತಗೊಂಡು ನಂಗೆ ಹೊಡ್ಸಾತ್ರಲ್ಲ ಪಾಪಿನ ಮಕ್ಕಳು.
ಅಂದ. ನಿನಗೆ ಹೊಡೆದ್ರ ಸರದ್ ನಿಲ್ಲು ಪಾಪಿಗಳೇ, ಅವ ಬಡಪಾಯಿ ಅವನಿಗೆ ಹೊಡೆದ್ರ ಸರಿ ಆಯ್ತು.
ಹೌದಾ? ಅಯ್ಯೋ ನೀವು, ಅಯ್ಯಯ್ಯೋ.
ಪಾಪಿ ಮಗ ರಾಜೇಶ್ವರಿ ಬಲತ್ಕ ಪ್ರೀತಿ ಮಾಡ್ತಿದ್ದ ಅಂದ. ಅವನಿಂದ ಮೊದ್ಲೇ ಕಣ್ಣಿಟ್ಟವ ನಾನು, ಅದಕ್ಕೆ ವ್ಯವಸ್ಥೆ ಮಾಡ್ದ ಅವನಿಗೆ. ಇನ್ನು ಆ ಕಡೆ ಬರುವುದೇ ಇಲ್ಲವ. ನೀವು ಓಡೋಗಿ, ಹೊಡೆದಂಗೆ ಮಾಡಿ ಓಡೋಗಿ.
ವೀರ ವಿಕ್ರಮಿಯನ್ನು ಕೆಡಗದ, ವೀರ ವಿಕ್ರಮಿಯನ್ನು ಕೆಡಗದ ಸೇವಲೇನಗೆ ಅವನಿ ವಾಸವ ಸಾರಿ ಎತ್ತ.
ನಾಚಿಕೆ ಆಗುವುದಿಲ್ಲ ನಿಮಗೆ? ಅಪರಿಯಾಗಿರುವಂತಹ ಹೆಣ್ಣಿನ ಮೇಲೆ ಬಲಾತ್ಕಾರಕ್ಕೆ ಮುಂದಾಗ್ತಾ ಇದ್ದೀರಿ.
ಹೌದಾ?
ಪವಿತ್ರವಾಗಿರುವಂತಹ ಭಾರತ ಭೂಮಿಯಲ್ಲಿ ಹುಟ್ಟಿ ಇಂಥ ಹೇಸಿಗೆಯ ಕಾರ್ಯವನ್ನು ಮಾಡುವುದಕ್ಕೆ ನಿಜ ಹೇಳಬೇಕು.
ಹೌದಾ?
ಏನಾಯ್ತಾ? ಎಂತ ಭೂಮಿ ನಮ್ಮದು! ಎಂತದ್ದು? ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ.
ಹಾ, ಎತ್ತರ ನಾಡ್ರ ಮಾತ್ರ.
ಸರಿ ಉಂಟು ಅದಲ್ವಾ? ಎಲ್ಲಿ ಹೆಣ್ಣಾದವಳಿಗೆ ಗೌರವ ಇರ್ತದ ಅಲ್ಲಿ ದೇವತೆಗಳು ವಾಸವಾಗಿರ್ತಾರಂತೆ. ದೇವತೆಗಳಿರಬೇಕಾದಂತಹ ಸ್ಥಳದಲ್ಲಿ ದೆವ್ವಗಳ ಹಾಗೆ ಇರುವ ಒಬ್ಬೊಬ್ಬರ ಹುಟ್ಟು.
ಇಲ್ಲಿ ಹೆಕ್ಕತಿ ಮಾರೇವ, ಎಂತ ಸುಡ್ಗಾರ ಮಾರ ಇದು.
ಅಯ್ಯಪ್ಪ,
ಸನ್ನಿವೇಶ ಸೃಷ್ಟಿ ಮಾಡಿದವನೇ ನಾನು. ಇವ್ ಯಾಕೆ ಬಂದ್ ಸಾತ್ತ ಇಷ್ಟೊತ್ತಿಗೆ?
ಅಂತೇನು?
ಇದೇನೋ ಹೆಚ್ಚು ಕಡಿಮೆ ಆಗಿದೆ ಮಾತ್ರ.
ಅಯ್ಯಪ್ಪ, 42,000 ಸಾಲ ಮಾಡ್ತಾನೆ ಕೊಡ್ತಾ ಹತ್ನಲ್ಲ ಮಾರಾಯ.
ನೀ ಎಷ್ಟು ಕೊಟ್ಟೆ? 42,000 ನೀನು ಕೊಟ್ಟೆ, 7,000 ನಾ ಕೊಟ್ಟೆ.
ಹೌದು, ಸತ್ತು ಹೋಗ್ಲಿ.
ಕೊಟ್ಟು 50,000 ಅಲ್ಲ ಮರೆಯ, 42,000 ನೀನು ಕೊಟ್ಟು ಪಾಪ ನೀ ಕೈ ಎತ್ತದ್ರೊಳಗೆ ನೀನು ಹೊಡೆದೈತಲ್ಲ ಅವ್ರ.
ಹಾ, ಗಡುಮು ಗುಡುಮು ಬೆಚ್ಚಗಾಡ.
ಹಂಗ ಹಂಗ ಹೊಡೆದ್ರು ಮರೆಯ.
ಹಾ ಹಾ
ಅದೇ ನಂಗೆ ತಲೆ ಬಿಸಿ ಅದ್ದೀಗ.
ಹಾ
ನೀವು ಬಂದಾಗ ಅವರು ಓಡಿ ಹೋಗ್ತಾರೆ ಅಂತ ಆದ್ರೆ ನೀವು 1 ಲಕ್ಷ ಕೊಟ್ಟರೆ ಹೇಗೆ?
ಹಾ, ಇಲ್ಲಿ ಅಂತೂ ಆಯ್ತಿಲ್ಲ.
ಇಬ್ಬರ ಜಗಳ ಮೂರನೇ ಲಾಭ.
ಟಿನ್ ಟಿಣಿ.
ಮಾತು ಬೇಡ, ಸುಮ್ಮನೆ ಹೋಗುವ.
ಹೋಗುವ.
ಮಗ, ನಾವು ಶಾಸ್ತ್ರಕ್ಕೆ ಬಂತಾನ.
ಆ? ಎಂತಕ್ಕೆ?
ಸುಖ ಉಸಿರಾತಿ ಕೇಂದ್ರದಲ್ಲಿ ಗಾಡಿ ಹೋಗುವಾಗ ಬ್ರೇಕ್ ಆಗುದಿಲ್ವಾ?
ಹೌದು.
ಅದೇನು ಮಾಡ್ತೀಯ ನಾನು?
ಹೌದಾ? ಎಲ್ಲಾರು ಹಿಡಿದು ಗೊತ್ತಾ ಹೋಗು. ಯಾರು ಬಂದ್ರು ಬರ್ತದೆ.
ನಾವು ಹೊರಗಡೆ ಹೋಗ್ಬಿಡುವ.
ಲೆಕ್ಕಾಕಾಯ.
ಲೆಕ್ಕ ಲೆಕ್ಕ.
ಅವು ಎಕ್ಕೊಕ್ಕ.
48,000.
ನೀ ಎಕ್ಕೊಕ್ಕೆ.
8,000.
ಒಕ್ಕು ಎಕ್ಕಾಯ್ಕು.
ಒಕ್ಕು 50,000.
50 ಖಕ್ಕು ಹೇಕು.
50 10 ಹೆಸರು 60,000.
ಹು ಹು ಹು.
ಇದು 60ರ ಸಂಭ್ರಮ.
ಸೇಮ್ ಪ್ರೇಮ, ಸೇಮ್ ಪ್ರೇಮ.
ಇದು ಕಡಿಮೆ ಬಾ ಸರಿ.
ವಾಸುಕಿ ವಾ ವೈಕುಂಠ, ನಿಮ್ಮೀರವರನ್ನ ಕಣ್ಣ ಕಾಣುವಾಗ ಅಯ್ಯೋ ಪಾಪ ಅನ್ನಿಸ್ತದೆ.
ವಾ. ನಿಂಗೆ ಹಂಗ ಅನಿಸ್ತಲ್ಲ ಮರೆ.
ಮನೆಗೆ ಹೋಗಿ ಎಣ್ಣೆ ಹಾಕಿ.
ನಾ ನಮ್ಮ ಮನೆಗೆ ಹೋಗು. ಜಾಗದ ಕೊಟ್ಟು
ಹಾಕ ಮುಸುಡು ಮೇಲೆ.
ಮಾತಾಡು ಕೊಟ್ಟು ಹೋಯ್ತು ಬಿಡು ಹೋ.
ಹೌದಾ?
ನನ್ನ ಹತ್ರ, ನನ್ನ ಹತ್ರ.
ಹೌದಾ?
ನಮ್ಮ ಹತ್ರ.
ಮತ್ತೆ ನಮ್ಮ ಹತ್ರ ಇವ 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 ನಮ್ಮ ಹತ್ರ ಎಣ್ಣೆ ಹಾಕೋಕ ಹೌದಾ?
ಎಲ್ಲಿ? ನಮ್ಮ ಮೂರ್ಖ ನಮ್ಮ ಎಣ್ಣೆ. ಅರ್ಥ ಉಂಟು ಅದಕ್ಕೆ.
ಹೌದಾ?
ಮಜಾ.
ಇವ ಹೇಳ ನಾವು ಎಣ್ಣೆ ಹಾಕ್ಬೇಕಾ?
ಮಜಾ.
ಇವ ಹೇಳ್ದೆ ಹೋದ್ರು ಈಗ ಒಳಗೋಗಿ ನಾವು ಹಾಕುದು ಎಣ್ಣೆ ಈಗ. ಸೇಮ್ ಪ್ರೇಮ, ಸೇಮ್ ಪ್ರೇಮ.
ನೀ ಇದ್ರೆ ನಾ ಬರುದಿಲ್ಲ.
ವೈಕುಂಠ ಹೇಳಿದ್ದು.